ಜಗದೀಶ್ ಸರ್, ನಾನು keerthi ಅಮ್ಮ ಲಲಿತಾ ಉದಯಕುಮಾರ್. ನಿಮ್ಮನ್ನ ಬಿಗ್ ಬಾಸ್ ಅಲ್ಲಿ ನಾನು ನೋಡಿದ್ದೆ. ಈಗ ನಮ್ ಕುಟುಂಬದ ಬಗ್ಗೆ ನನ್ ಮಗನ ಹತ್ರ ಮಾತಾಡ್ತಾ ಇದ್ದೀರಾ, ಅದನ್ನು ನೋಡ್ದೆ. ಆದ್ರೆ ಅವನ ಹತ್ರ ಮಾತಾಡೋಂಥದ್ದು ಏನೂ ಇಲ್ಲ. ನನ್ನನ್ ಭೇಟಿಯಾಗಿ ನಾನ್ ಮಾತಾಡ್ತೀನಿ. ಅವನಿಗೆ ಏನೂ ಗೊತ್ತಿಲ್ಲ. ಆಗ ಅವನು ಇನ್ನೂ ಚಿಕ್ಕವನು, ಅವನಿಗೇನು ಗೊತ್ತಿಲ್ಲ. ಅದು ಏನು ಅಂತ ನಂಗ್ ಗೊತ್ತು. ಅಲ್ಲಿ ಶಂಕರಘಟ್ಟದಲ್ಲಿ ನಮ್ಮೂರವ್ರಿಗೆ ಗೊತ್ತು ಏನು ಅಂತ. ನೀವು ಸುಮ್ನೆ ಬಂದು ನನ್ ಮಗನ ಹತ್ರ ಹಂಗೆ ಹಿಂಗೆ ಅದು ಇದು ಮಾತಾಡೋದು ತಪ್ಪದು. ಅವನಿಗೇನು ಗೊತ್ತಿಲ್ಲ ಅದ ವಿಷಯ. ನಾನ್ ಮೂರ್ ಮಕ್ಳನ್ನ ಅದ್ ಯಾವ ತರದಲ್ಲಿ ಸಾಕಿದೀನಿ, ಏನ್ ಮಾಡಿದೀನಿ ಅಂತ ಅದ್ ನನಗ್ ಗೊತ್ತು, ಆಯ್ತಾ? ಅದು ಸುಮ್ನೆ ನೀವು ವಿಡಿಯೋ ಆಗತ್ತೆ ಅಂತೇಳಿ ವಿಡಿಯೋದಲ್ಲಿ ಮಾತಾಡೋದಲ್ಲ. ಅದನ್ನ ಸ್ವಲ್ಪ ನಮ್ ಭೇಟಿಯಾಗೋಣ ಬನ್ನಿ, ಮಾತಾಡ್ತೀವಿ ನಿಮ್ಮ ಹತ್ರ. ಅದ ಯಾರು ಏನು ಅಂದ್ರೆ ಅವ್ರು ನಮ್ಮನ್ನ ಭೇಟಿಯಾಗ್ಲಿ, ಅವಾಗ ನಾನ್ ಮಾತಾಡ್ತೀನಿ. ಸುಮ್ ಸುಮ್ನೆ ಆ ಮಗನ ಹತ್ರ ಅದು ಇದು ಇದು ಅಂತ ಹೇಳಿ ಯಾವ್ದೋ ಬ- ಬಗ್ಗೆ ಮಾತಾಡಿದ್ರೆ ಯಾವ್ದಕ್ಕೋ ಮನೆ ಫ್ಯಾಮಿಲಿ ತಕ್ಕ ಬರ್ಬೇಡಿ ನೀವು. ನಮ್ಮನೆ ಫ್ಯಾಮಿಲಿ ಬಗ್ಗೆ ನೀವು ಮಾತಾಡೋಂಥದ್ದು ಏನೂ ಇಲ್ಲ. ಎಲ್ಲಾರ ಮನೇಲೂ ಇರುತ್ತೆ. ಅದನ್ನ ಮುಚ್ಚಾಕಿ ನಮ್ಮನೆ ಫ್ಯಾಮಿಲಿ ಬರೋದು ಆ ತರದ್ದೆಲ್ಲ ಮಾಡ್ಬೇಡಿ. ನಿಮ್ಮನ್ನ ತುಂಬಾ ನೋಡಿದೀನಿ ಬಿಗ್ ಬಾಸ್ ಅಲ್ಲಿ. ಆದಷ್ಟು ಪ್ರಯತ್ನ ಬಿಟ್ಟು ಟೈಮ್ ಟೈಮಿಗೆ ಕುತ್ಕೊಂಡು ನೋಡ್ತಾ ಇದ್ದೆ ನಿಮ್ಮನ್ನ, ನೀವೇನು ಅಂತ. ಅನ್ಯಾಯ ಆಗಿದೆ, ನನಗಾಗಿದ್ಯೋ ಅಥವಾ ಅವ್ರಿಗಾಗಿದ್ಯೋ, ಅದು ಯಾವ ತರದಲ್ಲಿ ಆಯ್ತು ಏನಾಯ್ತು ಅಂತ ನಾನು ಅದನ್ನ ನಿಮ್ಗೆ ಬುದ್ಧವಾಗಿ ಮಾತಾಡ್ಬೇಕು. ನೀವು ನನಗ್ ಸಿಗ್ಬೇಕು. ಸುಮ್ನೆ ವಿಡಿಯೋ ಮಾಡ್ತೀನಿ ಅಂತೇಳಿ ವಿಡಿಯೋ ಹಾಕೋದು, ನನ್ ಮಗನ್ ಮೇಲೆ ಇದ್ ಮಾಡೋದು ಮಾಡ್ಬೇಡಿ. ಯಾವ್ದೋ ಇದನ್ನ ತಗೊಂಡು ನನ್ ಮಗನ್ ಮೈ ಮೇಲೆ ಹಾಕ್ಬೇಡಿ. ಅವನಿಗೆ ಏನೂ ಗೊತ್ತಿಲ್ಲ. ನಾನ್ ಮಾತಾಡ್ತೀನಿ, ಬನ್ನಿ.